ಮತ್ತು ಚಂದ್ರುಗೆ ಹೇಳಿದಾಗ we just wanted the media to be here without cameras, actually speaking, ಯಾಕಂದರೆ my career of probably twenty three years, ಅದ್ರ ಮುಂಚೆ ನನ್ನ ತಂದೆ, ನನ್ನ ತಾಯಿ, ಎಲ್ರಿಗೂ ಒಂದು ಪ್ರೆಸ್ ಅವ್ರ ಜೊತೆ ಒಂದು ಯಾವಾಗಲೂ ಒಂದು ಕ್ಲೋಸ್ ನಂಟಿತ್ತು, and we were all very very attached. ಹಾಗೆಯೇ ಇವತ್ತು ನಾನಾದಮೇಲೆ ನನ್ನ ತಮ್ಮ, so you have always been extremely supportive, very kind. ಎಲ್ಲರ ಮನೆಗೂ ಆಬ್ವಿಯಸ್ಲಿ ಪ್ರೆಸ್ ಅನ್ನೋದು, I think to all of us media is a very important part of our lives, and we just wanted to ಪ್ರತಿಯೊಂದು ಮನೆಗೂ ಖಂಡಿತ ಹೋಗೋಕ್ಕಾಗಲ್ಲ. ಅದಕ್ಕೆ ಇವತ್ತು ಇದ್ರ ಉದ್ದೇಶ, ಈ ಗೆಟ್ ಟುಗೆದರ್ ಉದ್ದೇಶ ಒಂದೇ ಇದ್ದಿದ್ದು, Raana's getting married on the seventh and eighth. Can you all say congratulations first?
Thank you, thank you ರೀ.
So seventh and eighth is his wedding. ಎಲ್ರಿಗೂ ಕಾರ್ಡ್ ಕೊಡಬೇಕಾಗಿತ್ತು. We want to invite everybody in the press and media. ಅದಕ್ಕೆ ಈ ಲಂಚ್ ಇಟ್ಕೊಂಡಿದ್ದು. ಸದಾಕಾಲ ನಿಮ್ಮ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಕೆಲಸದ ಮೇಲೆ ಯಾವಾಗಲೂ ಇರುತ್ತೆ ನಾವು ಕೆಲಸ ಮಾಡಿದ್ರಲ್ಲಿ. But this a very formal family invite. ನೀವೆಲ್ಲರೂ ನನಗೆ extended family, so I hope to see all of you without camera, ನಿಮ್ಮ ಫ್ಯಾಮ್ಲಿ ಸಮೇತ on the seventh and eighth. Please do come. We'll all be very happy to host you, and thank you for all the support for so many years. Thank you.
Raana, particular ಆಗಿ ನಿಮಗೆ ಮೇಡಮ್ ಸಪೋರ್ಟ್ ಎಲ್ಲದರಲ್ಲೂ ಇತ್ತು ಸಿನಿಮಾದಲ್ಲಿ. ಹುಡುಗಿ ಹುಡ್ಕೋದ್ರಲ್ಲಿ ಮತ್ತೆ ಮದುವೆ ವಿಚಾರದಲ್ಲಿ ಹೆಂಗ್ ಸೆಲೆಕ್ಷನ್ ಆಯ್ತು?
ಅದು ಒಂದ್ರಲ್ಲಿ ನನ್ನ ಸಪೋರ್ಟ್ ತಗೊಳ್ಳೇ ಇಲ್ಲ.
ಇದು ಇದು ಒಂದು ನಾನೇ
ಅದಕ್ಕೆ ಮೇಡಮ್ ಕೇಳ್ತಾ ಇರೋದು ನಿಮ್ಮದು.
ಹಾಂ,
ಇಲ್ಲ, ಇದು ಒಂದು ವಿಷಯದಲ್ಲಿ ನಾನೇ ಏನೋ ನೋಡ್ಕೊಂಡ್ಬಿಟ್ಟೆ. But having said that, but ಅವ್ರಿಗೆ ಮುಂಚೆಯಿಂದ ಗೊತ್ತಿದ್ಲು. ಆ್ಯಂಡ್ ಬಿಗಿನಿಂಗಲ್ಲಿ ಸ್ವಲ್ಪ ಇತ್ತು ವಿಷಯ. ಮೇನ್ ವಿಷಯ ಇದ್ದಿದ್ದು ಹೆಸರು ಸೇಮ್ ಅಂತ. ನಾನು ಯಾವಾಗ ಇವ್ರಿಗೆ ಹೇಳಿದೆ, ಇಲ್ಲ ಈ ಥರ ಹುಡುಗಿ Rakshitha ಅಂತ ಅವಳ ಹೆಸರು ಅಂತ, ಇವರು ಏಯ್ ನಿಂಗೆ ಬೇರೆ ಯಾರೂ ಸಿಕ್ಕಿಲ್ವೇನೋ ಏನೋ ನೀನು ಅಂತ ಸ್ವಲ್ಪ ಹಿಂಗಾಗಿತ್ತು. ಬಟ್ ಅದು ಬಿಟ್ಟರೆ ಅದಾದಮೇಲೆ ಅಫ್ಕೋರ್ಸ್ ನೀವು ಹೇಳ್ದಂಗೆ she is very supportive. So ಇವಾಗ ನನಗೆ ಶಾಕ್ ಆಗುತ್ತೆ, ನನಗಿಂತ ಜಾಸ್ತಿ ಇವ್ರ ಹತ್ರನೇ ಮಾತಾಡ್ತಿರ್ತಾರೆ. ಅದೇನು ಮಾತಾಡ್ತಾರೋ ಗೊತ್ತಿಲ್ಲ.
no, actually, honestly speaking, Rakshitha is a very sweet girl. ತುಂಬ ಒಳ್ಳೆ ಹುಡುಗಿ. She's a fashion designer. Obviously ಅವರಿಬ್ಬರು ಏಳು ವರ್ಷದಿಂದ ಜೊತೆಲಿದ್ದಾರೆ. So I think she's waited long enough ಅವ್ನ ಒಂದು ಕೆರಿಯರ್ ಕಿಕ್ ಸ್ಟಾರ್ಟ್ ಆಗೋಕ್ಕೆ, ಅವನದು ಸೆಕೆಂಡ್ ಫಿಲ್ಮ್ಗೆ, for everything. I think it was the right time ಅನಿಸುತ್ತೆ, ಯಾಕಂದರೆ ಆ ಒಂದು ಎರಡನೇ ಚಿತ್ರ ಶುರುವಾಯಿತು. This year is been good for him. It's been a good kick start. So for Raana and Rakshitha ಅವರಿಬ್ರಿಗೂ I wish them all the best.
ಹಾಕಿದ
Honestly, ಆ ಹುಡುಗಿ, she is a very nice
ನೋಡಿದ್ರಾ, ಹೇಳ್ದೆ ಅಲ್ಲ ನಾನು, ಅವ್ರಿಗೆ ಯಾಕೋ ಜಾಸ್ತಿ, ನನಗೆ ಯಾಕೋ doubt ಬರುತ್ತೆ, ಏನು ನಡೀತಿದೆ ಅಪ್ಪ ಅಲ್ಲಿ ಅಂತ.
she is a very nice.
ಈಗ ಹೆಸರು ಹೆಸರು ಚೇಂಜ್ ಮಾಡಿದ್ರೆ ಅದೇ ಹೆಸರು ಇತ್ತಲ್ವಾ?
ಇಲ್ಲ, ಸೇಮ್ ಅದೇ.
ನಂದು ಹುಟ್ಟೆಸರು ಶ್ವೇತಾ ಅಲ್ಲ, ಸೊ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ.
ಮೇಡಮ್, ಹೆಂಗೆ ಪ್ಲಾನ್ ಆಗ್ತಿದೆ ಮದ್ವೆ ತಯಾರಿ? ಆ, ಒಂದು ಸ್ಟಾರ್ ಸೆಲೆಬ್ರಿಟಿ ಸೆಲೆಬ್ರಿಟಿ ಫ್ಯಾಮಿಲಿ ಅಂದಾಗ ತುಂಬಾ ನಿರೀಕ್ಷೆಗಳಿರುತ್ತೆ.
ಮದುವೆ ಮಾಡೋದು
ಸೊ ಹಾಗಾಗಿ yes madam.
actually actually she's a very simple girl ಕಣೋ. ಸೊ ಅವ್ರು ಅವ್ರ ಫ್ಯಾಮ್ಲಿ ಇದೆ, ವೆರಿ ವೆರಿ ಆರ್ಥೋಡಾಕ್ಸ್ ಫ್ಯಾಮ್ಲಿ ಅವ್ರದ್ದು. ಬಟ್ ಏನಂದರೆ, ಮದುವೆಯಲ್ಲಿ ಮದುವೆ ಮಾಡ್ಸೋದು ಕಷ್ಟ ಅಲ್ಲ. I think ಈ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಎಲ್ಲರ್ಕಿನ್ನ ದೊಡ್ಡ ಕಷ್ಟದ ಕೆಲಸ. ಮನೇಲಿ ಯಾರಿದ್ದಾರೆ, ಕರೆಕ್ಟ್ ಟೈಮ್ಗೆ ಹೋಗಿ ಕಾರ್ಡ್ ಕೊಡೋದು, that is the most difficult thing. But honestly, ಮದುವೆ ಪ್ರಿಪರೇಷನ್ಸ್ ಅನ್ನೋದಕ್ಕಿಂತ I think ತುಂಬ ವರ್ಷಗಳಾದಮೇಲೆ ನಮ್ಮ ಕುಟುಂಬದಲ್ಲಿ ಒಂದು ಆ, ಒಂದು ಫಂಕ್ಷನ್ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದೀವಿ. ಬಾಂಬೆಯಿಂದ ಆ, ಸಂಬಂಧಿಕರು ಬರ್ತಾ ಇದ್ದಾರೆ, ಕುಂದಾಪುರದಿಂದ, ಮಂಗಳೂರಿಂದ ಸಂಬಂಧಿಕರು ಬರ್ತಾ ಇದ್ದಾರೆ. So this is a opportunity to meet the entire family once and for all ಅನ್ಸುತ್ತೆ. So we are all very happy. Definitely V V I Ps ಇರ್ತಾರೆ, but more than anything else, ನನಗೆ ಗೊತ್ತಿರೋ ಪ್ರಕಾರ ನನ್ನ ಲೈಫಲ್ಲಿ ನನಗೆ ತುಂಬ ಕೈ ಏನೋ ನಂಗೆ ಕೈ ಹಿಡಿದಿದ್ದು, I think, was the press and the media. ಇವತ್ತಿನ ಪ್ರೆಸ್ ಅಲ್ಲ, even the you know the ಹಳೆ ಕಾಲದಲ್ಲಿ ಕನ್ನಡಪ್ರಭ ಇರ್ಬೋದು, ಪ್ರಜಾವಾಣಿ ಇರ್ಬೋದು, all the news reporters also. So I am extremely indebted to them ಅನ್ಸುತ್ತೆ ನನಗೆ. So thank you for you know to all the ಹಳೆ ತಲೆಗಳು for supporting all of us. ತುಂಬ ಖುಷಿ ಆಗುತ್ತೆ ಕಣೋ that there is a family function and you are all gonna be a part of it ಅನ್ನೋದು ಡೆಫಿನೆಟ್ಲಿ ಒಂದು ಖುಷಿ.